ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ PADO BHARATH DIGITAL YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಏನು ಹೇಳಲು ಹೊರಟಿರುವಂಥದ್ದು ಏನಪ್ಪ ಅಂದರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಯಾವ ರೀತಿಯಾಗಿ ಚೋಳ ಸಾಮ್ರಾಜ್ಯದ ಕುರಿತು ಒಂದು ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯ ಅಂಥೇಳಿ ಹೊಗಳಿಕೆಯನ್ನು ಹೊಂದಿರುವಂಥದ್ದು, ಈ ಚೋಳ ಸಾಮ್ರಾಜ್ಯವನ್ನು ಯಾವ ರೀತಿಯಾಗಿ ಆಳಲ್ಪಟ್ಟಿರುವಂಥದ್ದು, ಇವರ ಒಂದು ಆಡಳಿತದ ವೈಖರಿ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮನ್ನು ಹೇಳಲು ಹೊರಟಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಬಟ್ ಒಂದು ಥಿಂಗ್ ನಾನು ಏನು ಹೇಳಬೇಕಪ್ಪ ಅಂದರೆ, ತಮ್ಮೆಲ್ಲರಿಗೂ ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಯಾರು ದಯವಿಟ್ಟು ಈ PADO BHARATH DIGITAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ದರೆ, ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಏನಾದರೂ ಬೇಕಾಗಿದ್ದರೆ, ನಮ್ಮ ಹತ್ರ ಸ್ಪರ್ಧಾ ಜ್ಞಾನ ಬೈ ಕಿರಣ್ SD ಅಂತ ಹೇಳಿ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಒಂದು ಟೆಲಿಗ್ರಾಮ್ ಆ್ಯಪ್ ಇದೆ. ಸೊ ಅದರಲ್ಲಿ ನೀವು ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂಥೇಳಿ ನಾನು ನನ್ನ ಒಂದು ವಿಡಿಯೋನ ಈಗ ಪ್ರಾರಂಭಿಸೋಣ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಏನು ಹೇಳೋಕೆ ಹೊರಟಿರೋದಪ್ಪ ಅಂದರೆ, ಈ ಚೋಳ ಸಾಮ್ರಾಜ್ಯದ ಆಡಳಿತದ ಬಗ್ಗೆ ನಾನು ಹೇಳಿಕೊಂಡಿರುವಂಥದ್ದು. ಸೊ ಇದರಲ್ಲಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಯಾರು ಈ ಚೋಳ ಸಾಮ್ರಾಜ್ಯದ ಆಡಳಿತಗಾರರು ಅನ್ನೋದನ್ನು ತಿಳ್ಕೊಬೇಕು. ಇಲ್ಲಿ ನಮ್ಮ ಹತ್ರ ಕೆಲವು ಪ್ರಮುಖವಾದಂಥ ರಾಜರುಗಳನ್ನು ಲಿಸ್ಟ್ ಇದೆ. ಅದರಲ್ಲಿ ಪ್ರಮುಖವಾಗಿ ವಿಜಯಾಲಯ ಚೋಳ, ಆದಿತ್ಯ ಚೋಳ, ಪರಾಂತಕ, ರಾಜರಾಜ ಚೋಳ ಮತ್ತು ರಾಜೇಂದ್ರ ಚೋಳ ಅಂಥೇಳಿ ಈ ರೀತಿಯಾದಂತಹ ರಾಜರುಗಳ ಹೆಸರುಗಳನ್ನು ನೀಡಿರುವಂಥದ್ದು. ಸ್ನೇಹಿತರೆ, ನಾವು ಏನು ತಿಳ್ಕೊಬೇಕು ಇಲ್ಲಿ, ಚೋಳರ ಆಡಳಿತವನ್ನು ಎರಡು ಭಾಗಗಳನ್ನಾಗಿ ನಾವು ನೋಡ್ತೀವಿ, ಎರಡು ಭಾಗಗಳನ್ನಾಗಿ ನೋಡ್ತೀವಿ ಸ್ನೇಹಿತರೆ. ಸೊ ಅದರಲ್ಲಿ ಪ್ರಮುಖವಾಗಿ ಸಂಗಮ್ ಸಾಹಿತ್ಯದಲ್ಲಿ ಚೋಳರ ಆಡಳಿತ ಹೇಗಿತ್ತು ಅನ್ನೋದನ್ನು ಮತ್ತು ಸಂಗಮ್ ಸಾಹಿತ್ಯದ ನಂತರ ಚೋಳರ ಆಡಳಿತ ಹೇಗಿತ್ತು ಅನ್ನೋದನ್ನು ಇಲ್ಲಿ ನಾವು ಗಮನಿಸ್ಬೋದು. ಸೊ ಈಗ ನಾವು ಸಂಗಮ್ ಸಾಹಿತ್ಯದ ನಂತರದ ಆಡಳಿತವನ್ನು ನೋಡ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ಇವೆಲ್ಲ ಸಂಗಮ್ ಸಾಹಿತ್ಯದ ನಂತರದ ಆಡಳಿತಗಾರರು. ಈಗ ನಾವು ಈ ಆಡಳಿತಗಾರರ ಕುರಿತು ಒಂದು ಸ್ವಲ್ಪ ಪಕ್ಷಿ ನೋಟ ಹಾಕೋಣ. ಇಲ್ಲಿ ನೋಡಿ ಯಾವ ರೀತಿಯಾಗಿ ರಾಜರುಗಳು ತಮ್ಮ ಆಡಳಿತವನ್ನು ನಡೆಸಿದ್ರು ಅನ್ನೋದನ್ನು ಇಲ್ಲಿ ನಮಗೆ ಸಂಕ್ಷಿಪ್ತವಾಗಿ ಗೊತ್ತಾಗುವಂಥದ್ದು. ಮೊದಲನೇದಾಗಿ ವಿಜಯಾಲಯದ ಚೋಳ ಬಗ್ಗೆ ಹೇಳ್ತಾ ಇರುವಂಥದ್ದು. ವಿಜಯಾಲಯ ಚೋಳ ಏನದಾನೆ, ಇವನು ಚೋಳ ರಾಜ್ಯದ ಚೋಳದ ಒಂದು ಸಂಸ್ಥಾಪಕರು ಅಂತ ಕರೀತಾರೆ. ಚೋಳರ ಸಂಸ್ಥಾಪಕ ಯಾರು? ವಿಜಯಾಲಯ ಚೋಳ. ಸೊ ವಿಜಯಾಲಯ ಚೋಳ ತಂಜಾವೂರನ್ನು ತನ್ನ ರಾಜಧಾನಿಯನ್ನು ಮಾಡಿಕೊಂಡಿರುವಂಥದ್ದು. ತಂಜಾವೂರು ತಮಿಳುನಾಡಿನಲ್ಲಿರುವಂಥದ್ದು. ತಂಜಾವೂರು ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಈ ತಂಜಾವೂರಿನಲ್ಲಿ ಏನು ಮಾಡ್ತಾನೆ, ಒಂದು ದುರ್ಗ ದೇವಾಲಯವನ್ನು ಕಟ್ಟಡ ಮಾಡುವಂಥದ್ದು, ಕಟ್ಟುವಂಥದ್ದು. ಸೊ ಅದಕ್ಕಾಗಿ ಇವನಿಗೆ ಬಿದ್ದಂಥ ಬಿರುದುಗಳು ತಂಜೈ ಕೊಂಡ ಅಂತ ಹೇಳಿ. ತಂಜೈ ಕೊಂಡ ಯಾರಿಗಿತ್ತು ಬಿರುದು ಅಂದರೆ ವಿಜಯಾಲಯ ಚೋಳನಿಗಿತ್ತು. ಪುರಕೇಸರಿ ಅಂತ ಬಿರುದು ಸಹ ಇತ್ತು. ಪುರಕೇಸರಿ ಯಾಕೆ ಬಂತು? ಇವನ ಆಡಳಿತದ ಒಂದು ಏನೇ ನಿರ್ಧಾರಗಳನ್ನು ಹಿಂದು ಮುಂದೆ ನೋಡದೆ ಮತ್ತು ನೇರವಾಗಿ ಮತ್ತು ಅತ್ಯಂತ ಸರಿಯಾದ ಒಂದು ಯೋಜನೆಯನ್ನು ಮಾಡಿ ಅವನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದ. ಹಾಗಾಗಿ ಇವನಿಗೆ ಆ ಪ್ರಕೇಸರಿ ಎಂಬ ಬಿರುದನ್ನು ನೀಡಿದರು ಸ್ನೇಹಿತರೆ. ಸೊ ಸ್ಥಾಪಕ ಬಂದು ವಿಜಯಾಲಯ ಚೋಳ ತನ್ನ ರಾಜಧಾನಿಯನ್ನು ತಂಜಾವೂರು ಮಾಡಿಕೊಂಡಿರ್ತಾನೆ. ತಂಜೈಕೊಂಡ ಎಂಬ ಬಿರುದು, ಪ್ರಕೇಸರಿ ಎಂಬುದು ಮತ್ತೊಂದು ನೀಡಲ್ಪಟ್ಟಿರುವಂಥ ಬಿರುದಾಗಿರ್ತದೆ. ಇವನ ನಂತರ ಬರುವಂಥವನು ಯಾರಪ್ಪ ಅಂದರೆ ಆದಿತ್ಯ ಚೋಳ. ಆದಿತ್ಯ ಚೋಳ ಇವ ಈ ರಾಜರ ಸಮಕಾಲೀನಾಗಿರುವಂಥದ್ದು. ಅಂದರೆ ಚೇರರು, ಪಾಂಡ್ಯರು ಮತ್ತು ಪಲ್ಲವರು ರಾಜರ ಸಮಕಾಲೀನಂಥ ರಾಜ. ಆ ಸಮಯದಲ್ಲಿ ಏನಾಗ್ತದೆ ಅಂದರೆ ಪಲ್ಲವರ ಕೊನೆಯ ದೊರೆಯಾದಂತಹ ಅಪರಾಜಿತ ವರ್ಮನನ್ನು ಸೋಲಿಸುವಂಥದ್ದು. ಅಪರಾಜಿತ ವರ್ಮನನ್ನು ಎಲ್ಲಿ ಸೋಲಿಸ್ತಾನೆಪ್ಪ ಅಂದರೆ ತಿರುಪುರಂಬಿಯಲ್ಲಿ ಸೋಲಿಸ್ತಾನೆ, ಈಗಿನ ಕುಂಭಕೋಣಂ ತಮಿಳುನಾಡಿನಲ್ಲಿರುವಂಥದ್ದು. ಕ್ರಿಸ್ತಶಕ 880ರಲ್ಲಿ ಸೋಲಿಸುವಂಥದ್ದು. ಅದಕ್ಕಾಗಿ ಆದಿತ್ಯ ಚೋಳನ ಕುರಿತು ಆ ಇತಿಹಾಸದಲ್ಲಿ ಈ ಒಂದು ಯುದ್ಧದ ಕುರಿತು ಹೆಚ್ಚಿನ ಹೇಳಿಕೆಗಳನ್ನು ನೀಡಿರುವಂಥದ್ದು ಸ್ನೇಹಿತರೆ. ಸೊ ಆದಿತ್ಯ ಚೋಳನ ನಂತರ ಯಾರಾದರೂ ಇದ್ದರೆ ಅಥವಾ ಪರಾಂತಕ, ಪ್ರಮುಖವಾಗಿ ಪರಾಂತಕ ಅಂತ ಕರಿತೀವಿ. ಒಂದನೇ ಪರಾಂತಕ ವೆರಿ ಇಂಪಾರ್ಟೆಂಟ್, ನೀವು ನೋಡಿರ್ಬೋದು. ಈ ಒಂದನೇ ಪರಾಂತಕ ರಾಷ್ಟ್ರಕೂಟರು ಮತ್ತು ಚೋಳರ ನಡುವಿನ ಯುದ್ಧವನ್ನು ನೀವು ಗಮನಿಸಿ ನೋಡಿದಾಗ ನಿಮಗೆ ಈ ತೆಕ್ಕೋಳಂ ಯುದ್ಧ ಕಂಡುಬರುವಂಥದ್ದು. ತೆಕ್ಕೋಳಂ ಯುದ್ಧ ಏನು? ಇದು ರಾಷ್ಟ್ರಕೂಟರ ಮೂರನೇ ಕೃಷ್ಣ ಮತ್ತು ಒಂದನೇ ಪರಾಂತಕ, ಚೋಳರ ಒಂದನೇ ಪರಾಂತಕ ನಡುವೆ ನಡೆದಂತಹ ತೆಕ್ಕೋಳಂ ಯುದ್ಧ. ಸೊ ವೆರಿ ಇಂಪಾರ್ಟೆಂಟು ಈ ತೆಕ್ಕೋಳಂ ಯುದ್ಧ. ಹೆಚ್ಚಿನ ಬಾರಿ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಈಗ ಇದಲ್ಲದೆ ನಾವು ಏನು ನೋಡಬೇಕು ಇಲ್ಲಿ ಪರಾಂತಕನ ಕುರಿತು ಅಂದರೆ, ಇವನಿಗೆ ವೆಳ್ಳೂರು ಯುದ್ಧದ ಬಗ್ಗೆಯೂ ಸಹ ನೋಡಬೇಕು. ಈ ತೆಕ್ಕೋಳಂ ಯುದ್ಧದಲ್ಲಿ ಪರಾಂತಕ ಸೋಲ್ತಾನೆ, ಆದರೆ ವೆಳ್ಳೂರು ಯುದ್ಧದಲ್ಲಿ ಪರಾಂತಕ ಗೆಲ್ತಾನೆ. ಬಟ್ ಡಿಫ್ರೆನ್ಸ್ ಏನು, ವೆಳ್ಳೂರು ಯುದ್ಧದಲ್ಲಿ ಪರಾಂತಕ ಏನು ಮಾಡ್ತಾನೆ, ಈ ಚೇರರ ರಾಜನಾದಂತಹ, ಓಕೆ, ಅದರಲ್ಲಿ ಪ್ರಮುಖವಾಗಿ ಒಂದು ಏನಂತಾರೆ, ಆ್ಯಕ್ಚುಲಿ ಇವ ಚೇರರ ರಾಜ ಅಲ್ಲ, ಅದು ಪಾಂಡ್ಯರ ರಾಜ ಅಂತಂತ ನಮ್ಮ ರಾಜಸಿಂಹನ ಜೊತೆ ಯುದ್ಧವನ್ನು ಮಾಡ್ತಾನೆ. ಸೊ ಆ ರಾಜಸಿಂಹನ ಜೊತೆ ಯುದ್ಧವನ್ನು ಮಾಡಿ ಅಲ್ಲಿ ವಿಜಯಶಾಲಿ ಆಗುವಂಥದ್ದು ಅದು ವೆಳ್ಳೂರು ಯುದ್ಧದಲ್ಲಿ. ನಮ್ಮ ಪಾಂಡ್ಯರ ರಾಜನಾದ ರಾಜಸಿಂಹನ ಜೊತೆ ಯುದ್ಧ ಮಾಡಿ ಜಯಿಸುವಂಥದ್ದು, ಇದು ಅವನ ವಿಜಯದ ಗುರುತು. ಹಾಗಾಗಿ ನೆಕ್ಸ್ಟು ಇವ ಏನು ಮಾಡ್ತಾನೆ, ಈ ಮದುರೈಕೊಂಡ ಅಂತಂದರೆ ಪಾಂಡ್ಯರು, ಓಕೆ, ಪಾಂಡ್ಯರು, ತಮಿಳುನಾಡಿನ ಪಾಂಡ್ಯರು, ಮಧುರೈ ಪಾಂಡ್ಯರು ಅಂತ ಕರಿತೀವಿ. ಹಾಗಾಗಿ ಅವರನ್ನು ಸೋಲಿಸಿದ ಕಾರಣಕ್ಕಾಗಿ ಈ ಬಿರುದನ್ನು ಸಹ ಪಡಿತಾನೆ, ಮಧುರೈ ಕೊಂಡ ಅಥವಾ ಮಧುರೈ ಇಳವಂ ಕೊಂಡ ಅಂತೇಳಿ ಒಂದು ಬಿರುದನ್ನು ಪಡೆಯುವಂಥದ್ದು. ಈ ಬಿರುದಲ್ಲದೆ ಅವನಿಗೆ ಇನ್ನೊಂದು ಬಿರುದಿತ್ತು, ಸಂಗ್ರಾಮ ರಾಘವ ಅಂತ ಹೇಳಿ, ಸಂಗ್ರಾಮ ರಾಘವ ಎಂಬುದನ್ನು ಬಿರುದನ್ನು ಸಹ ಹೊಂದಿರುವಂಥದ್ದು ಈ ಒಂದನೇ ಪರಾಂತಕ. ಬಟ್ ಒಂದನೇ ಪರಾಂತಕನ ಕುರಿತು ಅತ್ಯಂತ ಪ್ರಮುಖವಾಗಿರುವಂಥದ್ದು ಉತ್ತರ ಮೇರೂರು ಶಾಸನ. ಇವ ಹೊರಡಿಸಿದ ಶಾಸನ ಸ್ನೇಹಿತರೆ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಈ ಶಾಸನದಲ್ಲಿ ಅವನು ಆ ಒಂದು ಚೋಳರ ಗ್ರಾಮಾಡಳಿತದ ಬಗ್ಗೆ ಹೇಳುವಂಥದ್ದು, ಗ್ರಾಮಾಡಳಿತವನ್ನು ತಿಳಿಸುವಂಥದ್ದು, ಚೋಳರ ಗ್ರಾಮಾಡಳಿತವನ್ನು ಉತ್ತರ ಮೇರೂರು ಶಾಸನ ತಿಳಿಸುವಂಥದ್ದು ಸ್ನೇಹಿತರೆ. ಸೊ ಈ ಗ್ರಾಮಾಡಳಿತದಲ್ಲಿ ಹಳ್ಳಿಗಳನ್ನು 30 ವಾರ್ಡ್ಗಳನ್ನಾಗಿ ಮಾಡಿರ್ತಾರೆ. ಆ ಎವ್ರಿ ವಾರ್ಡ್ನನ್ನು ಎಲೆಕ್ಷನನ್ನು ಲಾಟ್ರಿ ಮುಖೇನವಾಗಿ ಅಲ್ಲಿನ ಒಂದು ಎಲೆಕ್ಷನ್ ಇಂಥವರನ್ನು ಗೆಲ್ಲಿಸ್ತಿದ್ರು. ಹಾಗಾಗಿ ಇದು ಬಹಳ ಅದ್ಭುತವಾದಂಥ ಗ್ರಾಮಾಡಳಿತ ವ್ಯವಸ್ಥೆ ಇತ್ತು ನಮ್ಮ ಚೋಳರ ಆಡಳಿತದಲ್ಲಿ. ಇದು ಪರಾಂತಕನ ಕುರಿತು ಇಷ್ಟೆಲ್ಲ ಆಗಿರುವಂಥದ್ದು. ನೆಕ್ಸ್ಟ್ ರಾಜ, ಮುಂದಿನ ರಾಜ ಅಂತ ಬಂದರೆ ಅದು ರಾಜರಾಜ ಚೋಳ ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ರಾಜ ಅಂತ ಹೇಳಿ ಕರೆಸ್ಕೊತಾನೆ ಈ ಚೋಳರಲ್ಲಿ. ಇವನ ಮೂಲ ಹೆಸರು ಬಂದು ಅರುಮೋಳಿ ಮತ್ತು ಇವನಿಗೆ ಮುಮ್ಮಡಿ ಚೋಳ, ಚೋಳ ಮಾರ್ತಾಂಡ, ರಾಜಕೇಸರಿ, ಜಯಗೊಂಡ ಅಂಥೇಳಿ ಅನೇಕ ಬಿರುದುಗಳನ್ನು ಹೊಂದಿದ್ದ. ಈ ಮುಮ್ಮಡಿ ಚೋಳ ಅಂತ ಹೇಳಿ ಬಿರುದು ಯಾಕೆ ಹೊಂದಿದ್ದ ಅಂತಂದರೆ, ಇವ ಪಾಂಡ್ಯರನ್ನು ಮತ್ತು ಚೇರರನ್ನು ಮತ್ತು ಇಳಮಂಡಲವನ್ನು ಗೆದ್ದ ಕಾರಣಕ್ಕಾಗಿ ಮುಮ್ಮಡಿ ಚೋಳ ಅಂತ ಕರಿತಿದ್ರು. ಯಾವ ರೀತಿಯಾಗಿ ಈ ರಾಷ್ಟ್ರಕೂಟರಲ್ಲಿ ಒಂದನೇ ನಮ್ಮ ಅಮೋಘ ವರ್ಷ ನೃಪತುಂಗ ಇದನ್ನಲ್ಲ, ಅವನಿಗೆ ರಟ್ಟ ಮಾರ್ತಾಂಡ ಎಂಬ ಬಿರುದಿತ್ತು. ಅದೇ ರೀತಿ ಈ ರಾಜರಾಜ ಚೋಳನಿಗೆ ಚೋಳ ಮಾರ್ತಾಂಡ ಎಂಬ ಬಿರುದಿತ್ತು. ಇವ ರಾಜಕೇಸರಿ ಅಂತ ಯಾಕೆ ಇವನಿಗೆ ಬಿರುದು ಬಂತು ಅಂದರೆ, ಇದರ ಹಿನ್ನೆಲೆ ನೋಡ್ರಿ, ಗಂಗಾವಾಡಿ, ನೊಳಂಬವಾಡಿ ಮತ್ತು ಪಡಗೈವಾಡಿ ಅಂತ ಹೇಳಿ ಒಂದು ಪ್ರದೇಶಗಳನ್ನು ಗೆದ್ದ ಕಾರಣಕ್ಕಾಗಿ ರಾಜಕೇಸರಿ ಎಂಬ ಬಿರುದನ್ನು ಪಡಿತಾನೆ ಸ್ನೇಹಿತರೆ. ಸೊ ಇಷ್ಟೇ ಅಲ್ಲ, ಇವನ ಕುರಿತು ಹೇಳಬೇಕು ಅಂತಂದರೆ ನೀವು ಇವನ ಒಂದು ಅತ್ಯಂತ ಪ್ರಮುಖವಾದಂಥ ಒಂದು ಕಟ್ಟಡವನ್ನು ಅಥವಾ ಒಂದು ನಿರ್ಮಾಣವನ್ನು ನೋಡ್ರಿ. ಇದರಲ್ಲಿ ಬೃಹದೀಶ್ವರ ದೇವಾಲಯವಿದೆ. ಇದು ಬೃಹದೀಶ್ವರ ದೇವಾಲಯ. ಈ ದೇವಾಲಯದ ಕರ್ತರನೇ ಆ ರಾಜರಾಜ ಚೋಳ. ಇಲ್ಲಿ ರಾಜರಾಜ ಚೋಳ ಏನು ಮಾಡ್ತಾನೆ, ಈ ಬೃಹದೀಶ್ವರ ದೇವಾಲಯವನ್ನು ತಂಜಾವೂರಿನಲ್ಲಿ ಕಟ್ತಾನೆ. ನೆನ್ಪಿಟ್ಕೊಳ್ಳಿ, ತಂಜಾವೂರಿನಲ್ಲಿ ಬೃಹದೀಶ್ವರ ದೇವಾಲಯವನ್ನು ಕಟ್ಟಿರುವಂಥದ್ದು. ಅದಲ್ಲದೆ ಇನ್ನೊಂದು ಪ್ರಮುಖವಾದಂಥ ಸಂಗತಿಯನ್ನು ನಾನು ಹೇಳಬೇಕು, ಅಣಿಮಂಗಲಂ ಬಗ್ಗೆ ಹೇಳಬೇಕು. ಅಣಿಮಂಗಲಂ ಅಂದರೆ ಏನು? ಇದೊಂದು ಹಳ್ಳಿ. ಈ ಹಳ್ಳಿಯನ್ನು ಏನು ಮಾಡ್ತಾನೆ, ಜಾವಾದ ವಿಜಯತುಂಗವರ್ಮನಿಗೆ ದಾನವನ್ನು ನೀಡ್ತಾನೆ. ಅಣಿಮಂಗಲಂ ಎಂಬ ಹಳ್ಳಿಯನ್ನು ಜಾವಾದ ವಿಜಯತುಂಗವರ್ಮನಿಗೆ ದಾನವನ್ನು ನೀಡ್ತಾನೆ. ಯಾಕಪ್ಪ ಅಂದರೆ ಚೂಡಾಮಣಿ ಅಂತ ಹೇಳಿ, ಚೂಡಾಮಣಿ ಬೌದ್ಧ ವಿಹಾರದವನ್ನು ನಿರ್ಮಾಣಕ್ಕೋಸ್ಕರ. ಓಕೆ, ಚೂಡಾಮಣಿ ಬೌದ್ಧ ವಿಹಾರವನ್ನು ಅಂದರೆ ಇವನು ಬೌದ್ಧ ಧರ್ಮನಿಗೂ ನೀಡಿದಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು. ಚೂಡಾಮಣಿ ಬೌದ್ಧ ದೇವಾಲಯ ವಿಹಾರವನ್ನು ನಿರ್ಮಾಣ ಮಾಡೋಕ್ಕೆ ಅಣಿಮಂಗಲಂ ಎಂಬ ಹಳ್ಳಿಯನ್ನೇ ದಾನ ಮಾಡಿದ ಅಂಥೇಳಿ ಇತಿಹಾಸದಲ್ಲಿ ಗುರುತಿಸ್ಕೊಂಡಿರುವಂಥದ್ದು. ಸೊ ಇದಿಷ್ಟು ಬಂದು ನಮ್ಮದು ಈ ರಾಜರಾಜ ಚೋಳನ ಕುರಿತು. ಆದರೆ ಇವನ ಮಗಂದು ಅತ್ಯಂತ ಪ್ರಮುಖವಾದ ಸಾಧನೆ ಇದೆ ಸ್ನೇಹಿತರೆ. ಅದರಲ್ಲಿ ಇವನ ಮಗನ ಹೆಸರು ಬಂದು ರಾಜೇಂದ್ರ ಚೋಳ, ಕೊನೆಯ ಮುಂದಿನ ದೊರೆ ಅಂತ ಹೇಳ್ಬೋದು. ಆ ರಾಜೇಂದ್ರ ಚೋಳನ ಒಂದು ವಿಶಿಷ್ಟತೆ ಅಂದರೆ ಇವನಲ್ಲಿ ಅದ್ಭುತವಾದಂತಹ ಒಂದು ನೌಕಾಸೇನೆ ಇತ್ತು ಸ್ನೇಹಿತರೆ. ನೌಕಾಸೇನೆ. ಆ ನೌಕಾಸೇನೆಯಿಂದ ಇವನೇನು ಮಾಡ್ತಾನೆ, ಶ್ರೀಲಂಕಾವನ್ನು ಗೆಲ್ತಾನೆ, ಶ್ರೀಲಂಕಾವನ್ನು. ಹಾಗಾಗಿ ಆ ಶ್ರೀಲಂಕಾವನ್ನು ಗೆದ್ದಿದ್ದಲ್ಲದೆ ಚೀನಾ ದೇಶಕ್ಕೆ ಅಥವಾ ಚೀನಾಗೆ ಏನು ಮಾಡ್ತಾನೆ ಅಂತಂದರೆ ತನ್ನ ರಾಜತಾಂತ್ರಿಕ ನಿಯೋಗವನ್ನು ಕಳಿಸಿರುವಂಥ ಏಕೈಕ ಚೋಳ ದೊರೆ ಅಂದರೆ ಅದು ಚೀನಾ, ಅದು ರಾಜೇಂದ್ರ ಚೋಳ ಅಂತ ಕರಿತೀವಿ, ಸರಿನಾ? ಅದಲ್ಲದೆ ಇವನು ಚತುರ್ವೇದಿ ಮಂಗಲಂ ಅಂತ ಇಲ್ಲಿ ನಾನು ಹೇಳಿರುವಂಥದ್ದು. ಚತುರ್ವೇದಿ ಮಂಗಲಂ ಅಂದ್ರೇನು? ಇದು ಮೊದಲು ಅಗ್ರಹಾರ ಅಂತ ಕರಿತಿದ್ರು ಇವುಗಳಿಗೆಲ್ಲ. ಅಗ್ರಹಾರ ಇದಕ್ಕೆ ಉನ್ನತ ಶಿಕ್ಷಣಕ್ಕೋಸ್ಕರ. ಈ ಚತುರ್ವೇದಿ ಮಂಗಲಂ ಎಂಬ ಒಂದು ಉನ್ನತ ಶಿಕ್ಷಣ ಕೇಂದ್ರವನ್ನು ಸ್ಥಾಪಿಸಿ ಅಲ್ಲಿ 340 ಜನರಿಗೆ ಉಚಿತವಾದಂಥ ಒಂದು ಶಿಕ್ಷಣವನ್ನು ನೀಡ್ತಾ ಇದ್ದ. ಅಂದರೆ ಆ ಸಮಯದಲ್ಲೇ ಉಚಿತವಾದ ಶಿಕ್ಷಣ ನೀಡ್ತಾ ಇದ್ದರು ಅಂತ ಇದರ ಅರ್ಥ. ಹಾಗಾಗಿ ಇವನು ಇದಿಷ್ಟಲ್ಲದೆ ಇವನ ಒಂದು ಅದ್ಭುತವಾದ ಕೊಡುಗೆ ಏನು ಅಂತಂದರೆ, ಇವ ಉತ್ತರ ಭಾರತದ ಮೇಲೆ ದಾಳಿ ಮಾಡಿ ಅಲ್ಲಿ ಪಾಲರ ದೊರೆಯಾದಂತಹ ಮಹಿಪಾಲನನ್ನು ಸೋಲಿಸ್ತಾನೆ. ಈ ಮಹಿಪಾಲನ ಸೋಲಿಸಿದ ಒಂದು ನೆನಪಿಗಾಗಿ ಅವ ಒಂದು ಹಳ್ಳಿಯನ್ನು ಅಥವಾ ಒಂದು ರಾಜಧಾನಿಯನ್ನು ಕ್ರಿಯೇಟ್ ಮಾಡ್ತಾನೆ, ಅಂದರೆ ನಿರ್ಮಾಣ ಮಾಡ್ತಾನೆ. ಅದರ ಹೆಸರು ಬಂದು ಗಂಗೈಕೊಂಡ ಚೋಳಪುರಂ ಅಂತ ಹೇಳಿ. ಸೊ ರಾಜೇಂದ್ರ ಚೋಳನ ರಾಜಧಾನಿ ತಂಜಾವೂರಲ್ಲ, ಅದು ಗಂಗೈಕೊಂಡ ಚೋಳಪುರಂ ಆಗಿರುತ್ತದೆ. ಸೊ ಈ ಗಂಗೈಕೊಂಡ ಚೋಳಪುರಂನಲ್ಲಿ ಅವ ಗಂಗೈಕೊಂಡ ಚೋಳೇಶ್ವರ ದೇವಾಲಯವನ್ನು ಕಟ್ಟಿ ಗಂಗೈಕೊಂಡ ಅಂತ ಹೇಳಿ ಬಿರುದಾಂಕಿತನಾಗುವಂಥದ್ದು, ಗಂಗೈಕೊಂಡ ಎಂಬ ಬಿರುದಾಂಕಿತನಾಗ್ತಾನೆ. ಹಾಗಾಗಿ ಈ ಪಾಂಡ್ಯರನ್ನು, ಚೇರರನ್ನು, ಶ್ರೀಲಂಕಾವನ್ನು ಆಕ್ರಮಿಸಿಕೊಂಡು ಮಡಿಕೊಂಡ ಎಂಬ ಬಿರುದನ್ನು ಸಹ ಪಡಿತಾನೆ. ಓಕೆ, ಸೊ ಇದಾದ ನಂತರ ಅದ್ಭುತವಾಗಿ ಇವರ ಆಡಳಿತವನ್ನು ನಾವು ನೋಡಬೇಕು ಸ್ನೇಹಿತರೆ. ಇವರ ಆಡಳಿತದಲ್ಲಿ ನೋಡು, ಊರಂದರೆ ಹಳ್ಳಿ ಅಂತ ಅರ್ಥ. ಊರಂದರೆ ಅವರ ಪದಗಳು ಇದ್ದಾವೆ, ಹಳ್ಳಿ. ಸಭಾ ಅಂದರೆ ಅಗ್ರಹಾರಗಳು, ಬ್ರಾಹ್ಮಣರ ಅಗ್ರಹಾರಗಳು ಇವು. ನಗರಂ ಅಂದರೆ ಇದೊಂದು ವ್ಯಾಪಾರ ಕೇಂದ್ರ ಆಗಿರುವಂಥದ್ದು, ನಗರಂ ಅಂದರೆ ವ್ಯಾಪಾರ ಕೇಂದ್ರ. ಸೊ ಇದಿಷ್ಟಲ್ಲದೆ ನಾವಿನ್ನೂ ಏನು ನೋಡಬೇಕು ಇದ್ರ ಬಗ್ಗೆ ಅಂತಂದರೆ, ಇವ್ರ ಬಳಿ ಕೆಲವು ಸಾಹಿತ್ಯವನ್ನು ನಾವು ಗಮನಿಸಬೇಕು. ಸಾಹಿತ್ಯ ಏನಿದೆ ಇವ್ರದ್ದು, ಕಂದಾಯ ಪದ್ಧತಿ ಯಾವ ರೀತಿ ಇದೆ ಅಂತಂದರೆ, ಮ ಮತ್ತು ವೇಲಿ ಎಂಬುದು ಇವರು ಭೂಕಂದಾಯ ಮಾಪನಗಳು. ಇವು ಭೂಮಾಪನಗಳು ಮ ಮತ್ತು ವೇಲಿ 1/6ರಷ್ಟು ಟ್ಯಾಕ್ಸನ್ನು ಹಾಕ್ತಿದ್ರು. ಮತ್ತು ಕರಾಯ ಅಂತಂದರೆ ಏನು? ಕರಾಯ ಅಂತಂದರೆ ರಾಜನ ಕೃಷಿಯ ಮೇಲಿನ ತೆರಿಗೆ ಆಗಿರುತ್ತದೆ. ಸುಂಗಮ ಅಂತಂದರೆ ವಿದೇಶಿ ಮೇಲಿನ ತೆರಿಗೆ, ವಿದೇಶಿ ತೆರಿಗೆ ಅಂತ ಕರೀತಾರೆ. ಈ ಇರೈ ಅಂದರೆ ಕೊಳ್ಳೆ ಹೊಡೆದ ತೆರಿಗೆಗಳು, ಕೊಳ್ಳೆ ಹೊಡೆದಂಥ ಯುದ್ಧದಲ್ಲಿ ಕೊಳ್ಳೆ ಹೊಡೆದ ತೆರಿಗೆಗಳನ್ನು ಇರೈ ಅಂತ ಕರಿತಾ ಇದ್ರು. ಇಷ್ಟೇ ಅಲ್ಲದ ಸ್ನೇಹಿತರೆ, ಮರ್ದಮ್ ಎಂಬ ಪದವನ್ನು ಹೇಳ್ತಾ ಇದ್ದೀನಿ. ಮರ್ದಮ್ ಅಂದರೆ ಫಲವತ್ತಾದ ಭೂಮಿ. ಫಲವತ್ತಾದ ಭೂಮಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಫಲವತ್ತಾದ ಭೂಮಿ ಮೇಲಿನ ಹೆಚ್ಚಿನ ಪ್ರಮಾಣದಲ್ಲಿ ಟ್ಯಾಕ್ಸ್ ಇರ್ತಿತ್ತು. ಏರಿ ಅಂದರೆ ಏನು? ಏರಿ ಅಂದರೆ ಕೆರೆ ಅಂತ ಅರ್ಥ. ಓಕೆ, ನೀರಾವರಿ ಪದ್ಧತಿಗೋಸ್ಕರ, ನೀರಾವರಿಗೋಸ್ಕರ ಈ ಏರಿಗಳನ್ನು ನಿರ್ಮಾಣ ಮಾಡ್ತಿದ್ರು. ಇದಲ್ಲದೆ ನಾವು ಇವರ ಒಂದು ಸಾಹಿತ್ಯವನ್ನು ನೋಡಿದಾಗ ನಮ್ಗೆ ಅನೇಕ ಸಾಹಿತಿಗಳಲ್ಲಿ ಸಿಗ್ತಾರೆ. ಅದರಲ್ಲಿ ಬುದ್ಧಮಿತ್ರ, ಅಮಿತ ಸಾಗರ, ಕಲ್ಲದರ, ಕಂಬ, ರುದ್ರಕಣ್ಣನ. ಈ ಬುದ್ಧಮಿತ್ರನ ವೀರಸೋಲಿಯಂ ಆಗಿರ್ಬೋದು. ಅದಲ್ಲದೆ ಈ ಅಮಿತ ಸಾಗರನ ನಮಗೆ ಯಾಪ್ಪರು, ಅಮಿತ ಸಾಗರನ ಯಾಪ್ಪರು ಗಲಂ ಅಂತ ಹೇಳಿ ಕಾವ್ಯವನ್ನು ರಚನೆ ಮಾಡಿರುವಂಥದ್ದು. ಅದಲ್ಲದೆ ಈ ಕಲ್ಲದರನ್ನ ಕಲ್ಲಡಂ ಎಂಬ ಒಂದು ಕಾವ್ಯವನ್ನು ರಚನೆ ಆಗಿರ್ಬೋದು. ಕಂಬನ ಕಂಬರಾಮಾಯಣವನ್ನು ರಚನೆ ಮಾಡಿರುವಂಥದ್ದು. ಓಕೆ, ಇಷ್ಟು ಮಂದಿಯೊಳಗೆ ಅತ್ಯಂತ ಪ್ರಮುಖವಾಗಿರುವಂಥವನು ಈ ರುದ್ರಕಣ್ಣನ. ಯಾಕಪ್ಪ ಅಂತಂದರೆ ಇವ ಸಂಗಮ್ ಸಾಹಿತ್ಯದಲ್ಲಿ ಅದು ಪ್ರಮುಖವಾಗಿ ಕರಿಕಾಲ ಚೋಳನ ಸಮಯದಲ್ಲಿ ಇವ ಕರಿಕಾಲ ಚೋಳನ ಆಸ್ಥಾನದ ಕವಿ. ಈ ಕವಿ ಏನು ಮಾಡ್ತಾನೆ, ಒಂದು ಕಾವ್ಯವನ್ನು ರಚನೆ ಮಾಡ್ತಾನೆ. ಆ ಕಾವ್ಯದ ಹೆಸರು ಏನಪ್ಪ ಅಂತಂದರೆ ಭಾಳ ಹೆಚ್ಚಿನ ಬಾರಿ ಕೇಳಲ್ಪಟ್ಟಿರುವಂಥದ್ದು ಪಟ್ಟಿನಾಪಲ್ಲೈ ಅಂತ ಹೇಳಿ. ಪಟ್ಟಿನಾಪಲ್ಲೈ, ಪಟ್ಟಿನಪಲ್ಲೈ ಎಂಬುದು ಇವನ ಒಂದು ರಚನೆ ಮಾಡಿದಂತಹ ಕಾವ್ಯ ಆಗಿರ್ತದೆ ಸ್ನೇಹಿತರೆ. ಸೊ ಇದೆಲ್ಲದ ಆದಮೇಲೆ ನಾನು ನಿಮಗೆ ಹೇಳ ಹೊರಟಿರುವಂಥದ್ದು ವೆರಿ ಇಂಪಾರ್ಟೆಂಟ್ ಅಂದರೆ ಒಂದೇ ಒಂದು ಪದವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಶಿಲಪ್ಪಾದಿಗಾರಂ ಅಂತ ಹೇಳಿ. ಶಿಲಪ್ಪಾದಿಗಾರಂ ಅಂದರೆ 5 ಮಂತ್ರಿಮಂಡಲಗಳನ್ನು ಹೊಂದಿರುವಂಥದ್ದು. ರಾಜನಿಗೆ ಅತ್ಯಂತ ನಿಕಟವಾದಂತಹ ಒಂದು ಆಡಳಿತದಲ್ಲಿ 5 ಮಂತ್ರಿಗಳಿರ್ತಿದ್ದು. ಆ ಮಂತ್ರಿಗಳನ್ನು ಅವರು ಅಮೈಚಾರರು ಅಂತ ಕರಿತಿದ್ರು, ಓರಾರ ಅಂತಂದರೆ ಗೂಢಾಚಾರರು ಕರಿತಿದ್ರು. ಇವರೆಲ್ಲ ರಾಜನಿಗೆ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಇವುಗಳನ್ನು ಶಿಲಪ್ಪಾದಿಗಾರಂ ಎಂಬ ಒಂದು ಆ ಒಂದು ಪುಸ್ತಕ ಅಂತ ಕರಿತಿರು, ಅದರ ಒಂದು ಕಾವ್ಯವನ್ನು ಕರಿತಿರು, ಅದರಲ್ಲಿ ಇವುಗಳನ್ನು ಗುರುತಿಸಿರುವಂಥದ್ದು ಸ್ನೇಹಿತರೆ. ಸೊ ಇದು ಅತ್ಯಂತ ಪ್ರಮುಖವಾಗಿರುವಂಥದ್ದು. ಇದಲ್ಲದೆ ಇವರಲ್ಲಿ ಯಾವ ರೀತಿಯಾಗಿ ಇವರ ಅಧಿಕಾರಿಗಳನ್ನು ಕರಿತಾ ಇದ್ದರು ಅಥವಾ ಇವರ ಅಧಿಕಾರಿಗಳನ್ನು ಇವರು ವಿಶೇಷವಾದಂಥ ಹೆಸರುಗಳಿಂದ ಗುರುತಿಸ್ತಾ ಇದ್ದರು ಅನ್ನೋದನ್ನು ನಾವು ಹೇಳಬೇಕಾಗುತ್ತದೆ. ಉದಾಹರಣೆ ಅಂತ ತಗೊಂಡ್ರೆ ಈ ಏನಡಿ ಅಂತಿದೆ. ಏನಡಿ ಅಂದರೆ ಏನು? ಏನಡಿ ಅಂತಂದರೆ ಇವ ಸೇನಾಧಿಕಾರಿ ಅಂತ ಅರ್ಥ, ಸೇನಾಧಿಕಾರಿ. ಮತ್ತು ಪ್ರಮುಖವಾಗಿ ಪೇರುಂಡಮ್ ಅಂತ ಕರಿತಾಯಿದ್ರು. ಪೇರುಂಡಮ್ ಅಂದರೆ ಏನು? ಪೇರುಂಡಮ್ ಅಂದರೆ ಉನ್ನತಾಧಿಕಾರಿ. ಓಕೆ. ಆಮ್ಯಾಗ ವಾರಿಯ ಪೇರು ಮಕ್ಕಳು, ವಾರಿಯ ಪೇರು ಮಕ್ಕಳು ಅಂದರೆ ಏನು? ವಾರಿಯ ಪೇರು ಮಕ್ಕಳು ಅಂತಂದರೆ ಅದಕ್ಕೆ ನಾವು ಪಂಚಾಯತ್ ಸದಸ್ಯರು ಅಂತ ಕರೀತಾರೆ. ಓಕೆ. ಸೊ ಇದಿಷ್ಟು ಅವ್ರ ಬಲ್ಲಿರುವಂಥ ಒಂದು ಆಡಳಿತದ ವ್ಯವಸ್ಥೆ ಇತ್ತು ಸ್ನೇಹಿತರೆ. ಹಾಗಾಗಿ ಚೋಳ ಒಂದು ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ. I hope ಈ ಒಂದು ಚೋಳರ ಒಂದು ಆಡಳಿತವನ್ನು ನೀವು ಅರ್ಥ ಮಾಡ್ಕೊಂಡ್ರಿ. ಇದು ವೆರಿ ಇಂಪಾರ್ಟೆಂಟ್ ನಮ್ಮ ಎಕ್ಸಾಮ್ ಪರ್ಸ್ಪೆಕ್ಟಿವ್ಗೋಸ್ಕರ. ಹಾಗಾಗಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ಭಾಗದಲ್ಲಿ ಮತ್ತೊಂದು ಪಾಠನ್ನು ಚೋಳರ ಕುರಿತು ತರ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.